25 ಕೋಟಿ ವೆಚ್ಚದ ಬಹುಗ್ರಾಮ ಕುಡಿಯುವ ನೀರು ಯೋಜನೆಗೆ ಶಾಸಕ ಲಕ್ಷ್ಮಣ ಸವದಿ ಅವರಿಂದ ಭೂಮಿ ಪೂಜೆ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವತಿಯಿಂದ ಅಥಣಿ ಮತಕ್ಷೇತ್ರದ ಕಕಮರಿ ಹಾಗೂ ಇತರೆ 13 ಗ್ರಾಮಗಳಿಗೆ ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಮಾಡುವ ಹೊಸ ಯೋಜನೆಗೆ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಅವರು ಐಗಳಿ ಗ್ರಾಮದ ಜಲ ಶುದ್ಧೀಕರಣ ಘಟಕದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಈ ಯೋಜನೆಯು ಸುಮಾರು 25 ಕೋಟಿ ವೆಚ್ಚದಲ್ಲಿ ಕಾರ್ಯಗತಗೊಳ್ಳಲಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಲಕ್ಷ್ಮಣ ಸವದಿ ಅವರು, ಐಗಳಿ ಗ್ರಾಮದಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಪುನಶ್ಚೇತನ ಕಾಮಗಾರಿ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಹಿಂದಿನ ದಿನಗಳನ್ನು ಸ್ಮರಿಸಿದ ಅವರು, ನಾವೆಲ್ಲರೂ ಕುಡಿಯುವ ನೀರಿನ ಸಮಸ್ಯೆಯನ್ನು ಅನುಭವಿಸಿದ್ದೇವೆ. 2 ಕಿಲೋಮೀಟರ್ ದೂರ ನಡೆದು ನೀರು ತರುವಂತಹ ಪರಿಸ್ಥಿತಿ ಇತ್ತು. ತಾಲ್ಲೂಕಿನಲ್ಲಿ ಒಂದು ಕಡೆ ಅತಿವೃಷ್ಟಿಯಾದರೆ ಇನ್ನೊಂದು ಕಡೆ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಆಗಿನ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರಿಗೆ ಇಲ್ಲಿನ ಪರಿಸ್ಥಿತಿಯ ಬಗ್ಗೆ ಮಾಹಿತಿ ನೀಡಿದೆ. ತಕ್ಷಣ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯೋಜನೆ ರೂಪಿಸಿ, ಅನಾವೃಷ್ಟಿ ಇರುವ ಪ್ರದೇಶಗಳಿಗೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಲು ತಕ್ಷಣ ಪ್ರಾಜೆಕ್ಟ್ ರಿಪೋರ್ಟ್ ಸಿದ್ಧಪಡಿಸಿ, ಆದಷ್ಟು ಬೇಗ ಜನರಿಗೆ ಶುದ್ಧ ಕುಡಿಯುವ ನೀರು ಪೂರೈಸುವಂತೆ ಆದೇಶ ಹೊರಡಿಸಿದರು. ಆಗ ನಾನು ಅಥಣಿ ಕ್ಷೇತ್ರದ 46 ಹಳ್ಳಿಗಳಿಗೆ ಕೃಷ್ಣಾ ನದಿಯಿಂದ ಸಂಯುಕ್ತ ಕುಡಿಯುವ ನೀರಿನ ಯೋಜನೆಯನ್ನು ರೂಪಿಸಬೇಕೆಂದು ಎಲ್ಲ ಸಿದ್ಧತೆ ಮಾಡಿಕೊಂಡು ಹೋಗಿದ್ದೆ. ಆ ಸಂದರ್ಭದಲ್ಲಿ ಒಂದು ಯೋಜನೆಗೆ 15 ಕೋಟಿ ರೂಪಾಯಿ ಬೇಕಾಗಿತ್ತು. ಮದಭಾವಿ, ಬಾಳಿಗೇರಿ, ಐಗಳಿ ಈ ಮೂರು ಮಲ್ಟಿ ವಿಲೇಜ್ ಯೋಜನೆಗಳಿಗೆ 45 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡುವಂತೆ ನೀಲನಕ್ಷೆ ಸಿದ್ಧಪಡಿಸಿ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರ ಬಳಿ ಹೋದಾಗ, ಅವರು ಕೇಂದ್ರದಿಂದ ಬಂದಿರುವ ಹಣದಲ್ಲಿ ಸುಮಾರು 30 ಕೋಟಿ ರೂಪಾಯಿಗಳನ್ನು ಕುಡಿಯುವ ನೀರಿನ ಯೋಜನೆಗೆ ನೀಡಲು ಆದೇಶಿಸಿದರು. ನಂತರ ರಾಜೀವ್ ಗಾಂಧಿ ರೂರಲ್ ವಾಟರ್ ಸಪ್ಲೈ ಯೋಜನೆ ಅಡಿಯಲ್ಲಿ 15 ಕೋಟಿ ಮಂಜೂರಾದವು. ಇವೆರಡು ಸೇರಿ ಒಟ್ಟು 45 ಕೋಟಿ ವೆಚ್ಚದಲ್ಲಿ 2006ರಲ್ಲಿ ಮೂರು ಮಲ್ಟಿ ವಿಲೇಜ್ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ್ದೆವು. ಕಾರ್ಯ ಪ್ರಾರಂಭವಾಗಿ ಕೇವಲ 19 ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಂಡಿತು. ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ಇದುವರೆಗೂ ಸ್ಥಗಿತಗೊಳ್ಳದ ಮೊದಲ ಸಂಯುಕ್ತ ಕುಡಿಯುವ ನೀರಿನ ಯೋಜನೆ ಇದಾಗಿದೆ ಎಂದರು. ಅಂದಿನ ಜನಸಂಖ್ಯೆಯ ಅನುಗುಣವಾಗಿ ಒಬ್ಬರಿಗೆ ಪ್ರತಿನಿತ್ಯ 40 ಲೀಟರ್ ನೀರು ಕೊಡಬೇಕೆಂದು ನಿಯಮ ಇತ್ತು. ಆದರೆ ಈಗ ಆ ನಿಯಮ ಬದಲಾಗಿದೆ. ಈಗ ಪ್ರತಿಯೊಬ್ಬರಿಗೆ 55 ಲೀಟರ್ ನೀರು ಕೊಡಬೇಕೆಂದು ನಿಯಮವಿದೆ. ಯೋಜನೆಯು ಬಂದಂತಹ ಸಂದರ್ಭದಲ್ಲಿ ಮದಭಾವಿ, ಬಾಳಿಗೇರಿ ಮತ್ತು ಐಗಳಿಯಲ್ಲಿರುವ ಮೂರು ಮಲ್ಟಿ ವಿಲೇಜ್ ಯೋಜನೆಗಳಿಗೆ 25 ಕೋಟಿ ಮಂಜೂರಾಗಿದೆ. ನದಿ ದಡದಲ್ಲಿರುವ ಪಂಪ್ಸೆಟ್ಗಳನ್ನು ಬದಲಿಸಿ 225 ಅಶ್ವಶಕ್ತಿ ಮೋಟಾರ್ಗಳನ್ನು ಅಳವಡಿಸಲಾಗುವುದು ಹಾಗೂ ಹಾಳಾಗಿರುವ ಪೈಪ್ಗಳನ್ನು ತೆಗೆದುಹಾಕಿ ಎಲ್ಲಿ ನೀರು ತಲುಪಿಲ್ಲ ಅಲ್ಲಿ ಜೆಜೆಎಂ ಯೋಜನೆಯಡಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಕೂಡಿ ಮನೆ ಮನೆಗೆ ನೀರು ಕೊಡತಕ್ಕಂತಹ ಯೋಜನೆಗೆ ಈ ಮಲ್ಟಿ ವಿಲೇಜ್ ಯೋಜನೆಯಿಂದ ನೀರು ಒದಗಿಸಲಾಗುವುದು ಎಂದು ವಿವರಿಸಿದರು.
ಕಾಮಗಾರಿಯು ವೇಗವಾಗಿ ಸಾಗಬೇಕು ಹಾಗೂ ಉತ್ತಮ ಗುಣಮಟ್ಟದ ಸಾಮಗ್ರಿಗಳನ್ನು ಬಳಸಬೇಕೆಂದು ಗುತ್ತಿಗೆದಾರರಿಗೆ ಸವದಿ ಅವರು ಸೂಚಿಸಿದರು. ಈ ಕಾರ್ಯಕ್ರಮದಲ್ಲಿ ಸಿದ್ರಾಯ ಯಲ್ಲಡಗಿ, ಹಿರಿಯರಾದ ಸಿದ್ರಾಯ ನ್ಯಾಮಗೌಡ, ಶ್ಯಾಮ್ ಪೂಜಾರಿ, ನೂರಾ ಅಹಮದ್ ಡೊಂಗರಗಾನ್ವ, ಗುರು ದಾಶ್ಯಾಳ, ನಾನಾಗೌಡ ಪಾಟೀಲ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶಕುಂತಲಾ ಪಾಟೀಲ್, ಬಸವಂತ ಗುಡ್ಡಾಪೂರ್, ಶಾಂತಾಬಾಯಿ ಹಟ್ಟಿ, ಸುಶೀಲಕುಮಾರ ಪತ್ತಾರ, ಅಧಿಕಾರಿಗಳಾದ ರವೀಂದ್ರ ಮುರ್ಗಾಲಿ, ಶಿವಾನಂದ ಕಲ್ಲಾಪೂರ್, ನವೀನ್ ನಾಗನೂರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.